ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ರೀ. Welcome to my channel Om cooking. ನಾನು ನಿಮ್ಮ ದಾನೇಶ್ವರಿ ಶೀಲ್ವಂತ್ ನೂಲ್ವಿ. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, ಏನೋ ಮಾಡ್ತಾ ಇದ್ದಾರೆ ಅಂತೀರಾ, ಇವತ್ತು ಟ್ರೆಡಿಷ್ನಲ್ ಸ್ವೀಟ್ ಮಾಡಿ ತೋರ್ಸೋಣ ಅಂತ. ಸೊ ಏನಪ್ಪ ಸ್ವೀಟ್ ಅಂತೀರಾ? ಸೊ ಇದು ಊರಿನಲ್ಲಿ ಜಾತ್ರೆ ಆದಾಗ ಎಲ್ಲರ ಮನೇಲೂ ಈ ಸ್ವೀಟ್ ಮಾಡ್ತಾರೆ. ಏನಂದರೆ ಮಾದ್ಲಿ. ಸೊ ಮೊನ್ನೆ ತಾನೇ ನಮ್ಮ ಹಾವೇರಿಯಲ್ಲಿ ಶುಕ್ರವಾರ ಹತ್ತನೇ ತಾರೀಕಿಗೆ ಜಾತ್ರೆ ಆಯಿತು, ಹಾವೇರಿ ಹುಕ್ಕೇರಿ ಮಠ ಜಾತ್ರೆ. ಸೊ ಆವಾಗ ಈ ಸ್ವೀಟ್ನ ನಮ್ಮ ಮನೇಲಿ ಮಾಡಿದರು. ಸೊ ಅದು ಯಾವ ಥರ ಮಾಡ್ತಾರೆ, ಇದಕ್ಕೆ ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಮತ್ತು ಯಾವ ಥರ ಪ್ರೊಸೀಜರ್ ಇದು ಮಾಡೋದು ಅಂತ ಈ ವಿಡಿಯೋನ ನೋಡ್ಕೊಂಡು ಬರೋಣ ಬನ್ನಿ. ಮಾದ್ಲಿ ಹೇಗೆ ಮಾಡೋದಂತ ನೋಡ್ಕೊಂಡು ಬರೋಣ. ಇದಕ್ಕೆ ಬೇಕಾಗಿರೋ ಬೇಕಾಗಿರುವ ಇಂಗ್ರೀಡಿಯೆಂಟ್ಸ್ ಅರ್ಧ ಕೆ ಜಿ ಗೋಧಿ, ಎರಡುನೂರು ಗ್ರಾಮು ಕಡಲೆಬೇಳೆ, ನೂರು ಗ್ರಾಮು ಅಕ್ಕಿ ತೊಗೊಂಡಿದ್ದೀವಿ. ಇದನ್ನು ಅಷ್ಟು ಗಿರಣಿಗೆ ಹಾಕಿಸ್ಕೊಂಡು ಬರಬೇಕಾಗತ್ತೆ. ಸೊ ಗಿರಣಿಗೆ ಹಾಕ್ಸ್ಕೊಂಡು ಬಂದಮೇಲೆ ಫೈನ್ ಪೌಡ್ರ್ ಮಾಡಿಸ್ಕೋಬಾರ್ದು, ಅವ್ರಿಗೆ ಮುಂಚೆ ಹೇಳಬೇಕು ತರಿ ತರಿಯಾಗಿರಬೇಕು. ಮತ್ತು ಮಾದ್ಲಿಗೆ ಮಾಡ್ತಾ ಇರೋದು ಇದು ಅಂತ ಅಂದಾಗ ಅವ್ರಿಗೆ ಗೊತ್ತಿರುತ್ತೆ ಮಾದ್ಲಿ ಅಂದರೆ ಇದೇ ಥರ ಮಾಡಬೇಕು ಅಂತ. ಸೊ ತರಿ ತರಿಯಾಗಿ ಪೌಡ್ರ್ ಮಾಡಿಸ್ಕೊಂಡು ಬರಬೇಕು. ಇದಕ್ಕೆ ಉಪ್ಪು ಹಾಕೋತಾ ಇದ್ದಾರೆ. ಉಪ್ಪು ಹಾಕ್ಕೊಂಡ್ಬಿಟ್ಟು ಎಣ್ಣೆ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಕಲಿಸ್ಕೋಬೇಕು. ಸೊ ನೀವು ಚಪಾತಿ ಹಿಟ್ಟು ಹೇಗೆ ನಾದ್ಕೊಳ್ತೀರಲ್ಲ ಅದೇ ಥರ, ಬಟ್ ಚಪಾತಿ ಹಿಟ್ಟಿಗೆ ಸಾಫ್ಟಾಗಿ ನಾದ್ಕೋಬೇಕು. ಬಟ್ ಇದಕ್ಕೆ ರೋ ಮಾದ್ಲಿ ರೊಟ್ಟಿಗೆ ಸ್ವಲ್ಪ ಗಟ್ಟಿಯಾಗಿ ನಾದ್ಕೋಬೇಕಾಗುತ್ತೆ. ಸೊ ನೋಡಿ, ಕಲಿಸ್ಕೊಂಡ್ಬಿಟ್ಟು ಪೋಸ್ಚರ್ ಮಾಡ್ಕೋಬೇಕು. ಇಷ್ಟಿಷ್ಟೇ ತೊಗೋಬೇಕು ನಾವು. ಕಲಸಿ ಒಮ್ಮಕ್ಕಲೇ ನೀರು ಹಾಕಿ ಕಲಸಿ ಇಡೋದಿಲ್ಲ. ಸೊ ಚಪಾತಿ ಹಿಟ್ಟು ಥರ ಇದು ಒಂದಿಷ್ಟಿಷ್ಟೇ ಕಲಿಸ್ಕೊಂಡು ಮೂರು ಉಂಡೆ ಮಾಡ್ದೆ, ನಾಲ್ಕು ಉಂಡೆ ಮಾಡ್ಕೊಂಡ ಅನ್ನೋ ನಮೂನಿ ಮಾಡಬೇಕು. ಸೊ ನೋಡಿ, ಒಂದು ಪೋಸ್ಚರ್ ತೊಗೊಂಡ್ಬಿಟ್ಟು ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕಿಬಿಟ್ಟು ಅದನ್ನು ಚೆನ್ನಾಗಿ ಗಟ್ಟಿಯಾಗಿ ಕಲಿಸ್ಕೋಬೇಕು. ತುಂಬ ಗಟ್ಟಿಯಾಗಿ ಕಲಿಸ್ಕೋಬೇಕು. ನೋಡಿ, ಉಂಡೆ ಥರ ಕಾ ಏನು ಬಾಲ್ ಥರ ಕಾಣಿಸ್ತಾ ಇದೆ, ಗಟ್ಟಿ ಬಾಲ್. ಸೊ ಈಗ ಇದನ್ನು ಚೆನ್ನಾಗಿ ಉದ್ಕೋಬೇಕಾಗತ್ತೆ. ಇದು ಸೈಡ್ ಅಂಚೆಲ್ಲ ಒಡೆಯೋ ಚಾನ್ಸಸ್ ಇರುತ್ತೆ, ಅದನ್ನು ತಲೆ ಕೆಡಿಸ್ಕೋಬೇಡಿ. ಇದು ತುಂಬ ಡಲ್ಲಾಗಿರುತ್ತಲ್ಲ ಹಿಟ್ಟು, ಬೇಗ ಒಡೆಯುತ್ತೆ. ಆಮೇಲೆ ಗಟ್ಟಿಯಾಗಿ ನಾದ್ಕೊಂಡಿರುತ್ತೀವಲ್ಲ, ಸೊ ಒಡೆಯೋ ಚಾನ್ಸಸ್ ಇರುತ್ತೆ, ಪರವಾಗಿಲ್ಲ. ಅದನ್ನೇ ಒಂದು ಸ್ವಲ್ಪ ಪ್ರೆಸ್ ಮಾಡಿ ಮಾಡಿ ಉದ್ಕೋಬೋದು. ಸೊ ಇದು ಮತ್ತೆ ಇದನ್ನು ಬೇಸಾದಮೇಲೆ ಇದನ್ನು ಮತ್ತೆ ಗಿರಣಿ ಕೊಡಬೇಕಾಗತ್ತೆ. ಸೊ ಅದಕ್ಕೆ ಇದು ಈ ಥರ ಮಾಡಿಕೊಂಡು ಇದನ್ನು ಮರದಲ್ಲಿ ಹಾಕ್ಕೊಂಡ್ಬಿಟ್ಟಿದ್ದೀವಿ ಎರಡು ಮೂರು. ಈಗ ಇದನ್ನು ಹಂಚು ಆ ಹಂಚಿನಲ್ಲಿ ಹಾಕ್ಕೊಂಡು ಬೇಯಿಸ್ಕೋಬೇಕು. ತುಂಬ ಸಣ್ಣ ಉರಿಯಲ್ಲಿ ಬೇಯಿಸ್ಕೋಬೇಕಾಗತ್ತೆ ಇದನ್ನು. ಯಾಕಂದರೆ ಫಸ್ಟ್ ಆಫ್ ಆಲ್ ದಪ್ಪ ಇರುತ್ತೆ, ಇದು ತುಂಬ ದಪ್ಪ ಮಾಡಿರ್ತೀವಿ ರೊಟ್ಟಿನ, ಮತ್ತು ಅದು ಒಳಗಡೆ ಬೇಯಬೇಕು. ಸೊ ಬೇಯಬೇಕು ಅಂದರೆ ಸಣ್ಣ ಉರಿಯಲ್ಲಿ ತುಂಬ ಪೇಷನ್ಸ್ ಇಟ್ಕೊಂಡು ಗ್ಯಾಸ್ ಮುಂದೆ ನಿಂತ್ಕೊಂಡು ಮಾಡಬೇಕು. ತುಂಬ ಹೆಣ್ಮಕ್ಳಿಗೆ ಕೈ ಮಾಡುವಾಗ ಕೈಯೆಲ್ಲ ಸುಟ್ಕೊಂಡ್ಬಿಟ್ಟಿರ್ತಾರೆ. ಯಾಕಂದರೆ ಬಳಿಯೆಲ್ಲ ಹಾಕ್ಕೊಂಡಿರ್ತಾರಲ್ಲ, ಗಾಜಿನ ಬಳಿ, ಅದೆಲ್ಲ ಹೀಟಿಗೆ ಅದು ತುಂಬ ಸುಡೋಕೆ ಶುರು ಆಗಿಬಿಡುತ್ತೆ. ಸೊ ತುಂಬ ಪಾಪ ಪೇಷನ್ಸ್ ಬೇಕು ಅವ್ರಿಗೆ ಇವನ್ನೆಲ್ಲ ಮಾಡೋಕ್ಕೆ. ಸೊ ಇದನ್ನು ನಮ್ಮ ತಾಯಿ ಮಾಡ್ತಾಯಿರೋದು.
ನಮ್ಮ ತಾಯಿ ಇದು ಊರಿನಲ್ಲಿ ಇದು ಟ್ರೆಡಿಷ್ನಲ್ ಸ್ವೀಟ್ ಮಾಡ್ತಾಯಿರೋದು. ಇದು ಜಾತ್ರೆ ಹತ್ತನೇ ತಾರೀಕಿದೆ ಅಂದಾಗ ಎರಡು ವಾರಕ್ಕಿಂತ ಮುಂಚೆನೇ ಇದನ್ನು ಮಾಡೋಕ್ಕೆ ಶುರು ಮಾಡಿಬಿಡ್ತಾರೆ. ಯಾಕೆಂದರೆ ಇದು ಆರಬೇಕು, ಗಿರಣಿ ಕೊಡಬೇಕು, ಮತ್ತು ರೊಟ್ಟಿ ಮಾಡಬೇಕು, ಮತ್ತು ಆರಬೇಕು, ಮತ್ತು ಗಿರಣಿ ಕೊಡಬೇಕು. ಸೊ ತುಂಬ ಲೆಂದಿ ಪ್ರೊಸೀಜರ್ ಇದು ಮಾದಲಿ ಮಾಡೋದು. ಸೊ ಅದಕ್ಕೋಸ್ಕರ ತುಂಬ ಟೈಮ್ ತೊಗೊಳುತ್ತೆ. ಸೊ ಅದಕ್ಕೆ ಅಲ್ವಾ ಟ್ರೆಡಿಷ್ನಲ್ ಸ್ವೀಟು. ಮತ್ತು ಹಳಬ್ರು ಏನು ಸ್ವೀಟ್ ಮಾಡಿದಾರೋ ಅದೇ ಸ್ವೀಟ್ ತುಂಬ ರುಚಿಯಾಗಿರುತ್ತೆ. ಈಗೆಲ್ಲ ಈ ಥರ ಹೊರಗಡೆ ಎಲ್ಲ ಸಿಗಲ್ಲ. ಸೊ ಮನೆಯಲ್ಲೇ ಮಾಡ್ಕೋಬೇಕಾಗುತ್ತೆ. ಸೊ ನೋಡಿ, ಇದನ್ನೆಲ್ಲ ಆರಿದ ಮೇಲೆ ಒಂದು ಪೇಪರ್ ಶೀಟಿಗೆ ಒಂದೊಂದು ರೊಟ್ಟಿ ಹಾಕಿ ಆರಿಸಿ ಈ ಥರ ತುಂಡು ಮಾಡಿ ಇಟ್ಕೋಬೇಕು. ಇದು ಚೆನ್ನಾಗಿ ಆರಬೇಕು. ಆರಿದ ಮೇಲೆ ಒಂದು ಡಬ್ಬಿಯಲ್ಲಿ ಗಿರಣಿಗೆ ಹಾಕಕ್ಕೆ ಕೊಡ್ಬೋದು, ಇಲ್ಲಾಂದರೆ ಒಂದು ಪ್ಲಾಸ್ಟಿಕ್ ಕವರ್ನಲ್ಲಿ ಹಾಕಿ ಕೊಟ್ಬಿಟ್ಟು ಗಿರಣಿಗೆ ತರಿ ತರಿಯಾಗಿ ಮಾಡಿಕೊಡಿ ಅಂತ ಹೇಳಿ ಕೊ ಕಳಿಸ್ಬೇಕಾಗತ್ತೆ. ಸೊ ಆರಕ್ಕೆ ಏನಿಲ್ಲ ಅಂದರೂ ಎರಡು ಮೂರು ದಿನ ಟೈಮ್ ತೊಗೊಳುತ್ತೆ ರೊಟ್ಟಿ ಆರಕ್ಕೆ. ಸೊ ಈಗ ಗಿರಣಿಗೆ ಹಾಕಿದ ಮೇಲೆ ಈ ಥರ ಕಾಣಿಸುತ್ತೆ.
ರವಾನ ಮಿಕ್ಸರ್ ಮಾಡಿದಾಗ ತರಿ ತರಿಯಾಗಿ ಅನಿಸುತ್ತಲ್ಲ, ಅದೇ ಥರ ಕಾಣಿಸುತ್ತೆ ಇದು ತರಿ ತರಿಯಾಗಿ.
ಸೊ ಈಗಿದು ಮಾದಲಿ ರೆಡಿಯಾಗಿದೆಯಾ? ಇಲ್ಲ, ಇದರಲ್ಲಿ ಏನು ಸ್ವೀಟ್ ಇಲ್ವಲ್ಲ ಅಂತೀರಲ್ಲ, ಇದು ಮತ್ತಿನ್ನು ಮಿಕ್ಸಿಂಗ್ ಇದೆ. ತುಂಬ ಲೆಂದಿ ಅನ್ನಿಸ್ತಲ್ವ, ಬಟ್ ತುಂಬ ರುಚಿಯಾಗಿರುತ್ತೆ. ನೀವು ಮಾಡಿ ತಿಂದಾಗೆ ಗೊತ್ತಾಗೋದು ಅದರ ರುಚಿ ಹೇಗಿರುತ್ತೆ ಅಂತ. ವರ್ಷದಲ್ಲಿ ಒಂದು ಸತ ಅಂತೂ ಇದನ್ನು ಮಾಡೇ ಮಾಡ್ತಾರೆ ನಮ್ಮೂರು ಜ ಹುಕ್ಕೇರಿಮಠ ಜಾತ್ರೆಗೆ. ಸೊ ಈಗ ಮಿಕ್ಸರ್ ಜಾರಿಗೆ ರೊಟ್ಟಿನ ಗಿರಣಿಗೆ ಹಾಕಿಸ್ಕೊಂಡು ಬಂದ್ವಲ್ಲ, ಅದನ್ನು ಹಾಕ್ಕೊಂಡು ಬಿಡೋದು. ಇದು ನನ್ನ ಇಷ್ಟಿಷ್ಟೇ ತೊಗೊಂಡ್ಬಿಟ್ಟು ಮಾಡೋದು, ಒಮ್ಮಕ್ಲೆ ಮಾಡೋಕ್ಕಾಗಲ್ಲ. ಸೊ ಇದಕ್ಕೆ ಎಷ್ಟು ಬೇಕು ಅಂತ ಬೆಲ್ಲ ಹಾಕೋದು. ಬೆಲ್ಲ ಹಾಕ್ಕೊಂಡ್ಬಿಟ್ಟು ಪೌಡ್ರ್ ಮಾಡ್ಕೊಳೋದು.
ನಮ್ಮ ತಾಯಿ ಕಣ್ಣಳತೆಯಿಂದನೇ ಮಾಡ್ತಾರೆ, ಇಷ್ಟಕ್ಕೆ ಇಷ್ಟೇ ಹಾಕಬೇಕು ಅಂತ ಹೇಳಿ ಅದನ್ನು ಹಾಕಿ ಮಾಡ್ತಾರೆ.
ಸೊ ನಮ್ಮ ಮಮ್ಮಿ ಮೋಸ್ಟ್ಲಿ ಅರ್ಧ ಕೆ ಜಿಗೆ ಅರ್ಧ ಕೆ ಜಿ ಬೆಲ್ಲ ತೊಗೊಂಡಿರ್ಬೋದು.
ಚೆನ್ನಾಗಿ ಇದನ್ನು ಹಾಕ್ಕೊಂಡು ಪೌಡ್ರ್ ಮಾಡ್ಕೋಬೇಕಾಗತ್ತೆ, ಮಿಕ್ಸ್ ಮಾಡ್ಕೋಬೇಕು. ಬೆಲ್ಲ ಮತ್ತು ರೊಟ್ಟಿ ಪೌಡ್ರನ್ನ ಮಿಕ್ಸ್ ಮಾಡ್ಕೋಬೇಕು.
ಸೊ ಇದನ್ನು ನೋಡಿ, ಪೌಡ್ರ್ ಆದಮೇಲೆ ಈ ಥರ ಆಗುತ್ತೆ, ಕಾಣಿಸುತ್ತೆ. ಸೇಮ್ ರವಾ ಥರನೇ ಕಾಣಿಸುತ್ತೆ. ಸೊ ಇದನ್ನು ಕೇರ್ಕೋತಾ ಇದ್ದಾರೆ. ಯಾಕೆ ಕೇರ್ಕೋತಾ ಇದ್ದಾರೆ ಅಂತೀರಾ? ಸೊ ಬೆಲ್ಲದ ಉಂಡೆ ಉಳಿಯುತ್ತೆ ನೋಡಿ ಹಿಂದ್ಗುಟ್ಟ, ಅದಕ್ಕೆ ಕೇರ್ಕೊಳೋ ಕೇರ್ಕೊಳೋದು. ಕೇರಿದ್ರಂದರೆ ಬೆಲ್ಲದ ಉಂಡೆ ಬರುತ್ತೆ, ಮತ್ತು ಅದನ್ನು ತೆಗೆದ್ಬಿಟ್ಟು ಮಿಕ್ಸರ್ ಜಾರಿಗೆ ಹಾಕ್ಕೋಬೋದು. ಸೊ ನೋಡಿ ಈ ಥರ. ಇಲ್ಲಾಂದರೆ ಹಾಗೆ ಹಾಕಿಬಿಟ್ರೆ ಬೆಲ್ಲ ಹಾಗೆ ಬಾಯಲ್ಲಿ ಸಿಗುತ್ತೆ, ಅದಲ್ಲ, ಅದು ಫಿನಿಶಿಂಗ್ ಇರಬೇಕಲ್ಲ, ಮಾದಲಿ ಇದೇ ಥರ ಮಾಡಬೇಕು ಅಂತ. ಸೊ ಅದೇ ಮಿಕ್ಸರ್ ಜಾರಿಗೆ ಪುಟಾಣಿ ಹಿಟ್ಟು ಹಾಕ್ಕೋತಾ ಇದ್ದೀವಿ, ಅಂದರೆ ಹುರ್ಗಡ್ಲೆ ಹಿಟ್ಟನ್ನು ಹಾಕೋತಾ ಇರೋದು. ಒಂದು ಎರಡು ಬೌಲಷ್ಟು ಹುರ್ಗಡ್ಲೆ ಹಿಟ್ಟು ಹಾಕ್ಕೋತಾ ಇದ್ದೀವಿ. ನಿಮಗೆ ಬೇಕಂದರೆ ಎಕ್ಸ್ಟ್ರಾ ಇನ್ನೊಂದು ಬೌಲು ಹಾಕ್ಕೋಬೋದು, ರುಚಿ ಇರುತ್ತೆ, ಚೆನ್ನಾಗಿರುತ್ತೆ. ಸೊ ಅದು ಹಾಕಿದರೆ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಸೊ ಇದಕ್ಕೆ ಬೆಲ್ಲ, ಉಳಿದಿರೋ ಬೆಲ್ಲ ಒಂದು ಸ್ವಲ್ಪ ಇತ್ತು, ಅದನ್ನು ಹಾಕಿಬಿಟ್ಟು ಫೈನ್ ಪೌಡ್ರ್ ಮಾಡ್ಕೊಳೋದು. ಮಾಡ್ಕೊಂಡ್ಬಿಟ್ಟು ಇದನ್ನು ಜಲ್ಡಿ ಹಿಡಿಯೋದು, ಅಂದರೆ ಸಾನ್ಸೋದು. ಇದು ಸೇಮೆ. ಎದಕ್ಕೆ ಸಾನ್ಸೋದು ಅಂದರೆ ಬೆಲ್ಲ ಉಳಿದಿರುತ್ತೆ ಹಿಂದ್ಗುಟ್ಟ ಅಂತೇಳಿ ಸಾನ್ಸೋದು ಅಷ್ಟೆ.
ನೋಡಿ, ಬೆಲ್ಲದ ಉಂಡೆ ಕಾಣ್ತಾ ಇದೆ ಆಲ್ರೆಡಿ. ಇದನ್ನು ಮತ್ತೆ ತೆಗೆದು ಮತ್ತೆ ಪೌಡ್ರ್ ಮಾಡ್ಕೊಳೋದು. ಸೊ ಇದು ರೊಟ್ಟಿ ಪೌಡ್ರು, ಬೆಲ್ಲ ಮಿಕ್ಸ್ ಮಾಡಿರೋದು, ಮತ್ತು ಪುಟಾಣಿ ಹಿಟ್ಟು ಬೆಲ್ಲ ಮಿಕ್ಸ್ ಮಾಡಿರೋದನ್ನೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಕಲಿಸ್ಕೋಬೇಕು.
ಸೊ ಈಗ ಮಿಕ್ಸ್ ಆದಮೇಲೆ ಮಾದಲಿ ರೆಡಿ ಆಯಿತಾ? ಈಗ ತಿನ್ಬೋದಾ? ಇಲ್ಲ, ಇದರಲ್ಲಿ ಇನ್ನೊಂದಿಷ್ಟು ಇಂಗ್ರೀಡಿಯೆಂಟ್ಸ್ ಹಾಕಬೇಕು. ಹಾಕಿದ ಮೇಲೆ ಮಾದಲಿ ಪೂರ್ತಿ ರೆಡಿ ಆಗುತ್ತೆ ಅಂತ. ಸೊ ಏನು ಇಂಗ್ರೀಡಿಯೆಂಟ್ಸ್ ಬೇಕು? ಒಂದು ಸ್ವೀಟ್ ಮಾಡಿದರೆ ಅದಕ್ಕೆ ಏನು ಹಾಕಬೇಕು ಅಂದರೆ ಏಲಕ್ಕಿ ಪುಡಿ. ಸೊ ಏಲಕ್ಕಿ ಪುಡಿ ಹಾಕಲಾರ್ದೆ ಸ್ವೀಟು ಫಿನಿಶ್ ಆಗಲ್ಲ. ಸೊ ಮಸ್ಟ್ ಆ್ಯಂಡ್ should ಏಲಕ್ಕಿ ಪುಡಿ ಬೇಕೇ ಬೇಕು. ಸೊ ಅದು ಏಲಕ್ಕಿ ಪುಡಿ ಹಾಕಿದ್ರಿಂದನೇ ಸ್ವೀಟಿನ ಘಮ ಇನ್ನೂ ಹೆಚ್ಚಾಗುತ್ತೆ. ಸೊ ಎರಡು ಚಮಚಷ್ಟು ಏಲಕ್ಕಿ ಪುಡಿ ಹಾಕ್ಕೊಂಡ್ಬಿಟ್ಟು ಈಗ ಒಣ ಕೊಬ್ಬರಿನ ತುರಿದಿಟ್ಕೊಂಡಿರೋ ಒಣ ಕೊಬ್ಬರಿನ ಚೆನ್ನಾಗಿ ಹಾಕ್ಕೋಬೇಕು. ಏನಿಲ್ಲ ಅಂದರೆ ಎರಡು ಮುಟ್ಟಿಗೆಷ್ಟು ಒಣ ಕೊಬ್ಬರಿ ಹಾಕ್ಕೋಬೇಕು. ಸೊ ಇದೆಲ್ಲ ಮುಂಚೆ ಮಾಡಿಟ್ಕೊಂಡ್ಬಿಟ್ಟಿರ್ತಾರೆ. ಇದನ್ನು ಮಾದಲಿ ಮಾಡೋಕ್ಕಿಂತ ಮುಂಚೆ ಮಾಡಿಟ್ಕೊಂಡಿರ್ತಾರೆ, ಎರಡು ಎರಡು ದಿನಕ್ಕಿಂತ ಮುಂಚೆ ಮಾಡಿಟ್ಕೊಂಡಿರ್ತಾರೆ. ಸೊ ಇದನ್ನು ಹಾಕ್ಕೊಂಡ್ಬಿಟ್ಟು ಇದಕ್ಕೆ ಇಡೀ ಹುರ್ಗಡ್ಲೆನ ಹಾಕ್ಕೋಬೇಕು. ಸೊ ಹುರ್ಗಡ್ಲೆ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹುರ್ಗಡ್ಲೆ ಹಾಕೋದ್ರಿಂದ ತಿನ್ನುವಾಗ ಬಾಯಲ್ಲಿ ಸಿಗುತ್ತಲ್ಲ, ಅದು ರುಚಿ ಚೆನ್ನಾಗಿ ಕೊಡುತ್ತೆ ಅಂತ ಹೇಳಿ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಇಡಬೇಕಾಗುತ್ತೆ. ಸೊ ಹೇಗೆ ಇಡಬೇಕು ಅಂದರೆ ಒಂದು ಸ್ಟೀಲಿನ ಡಬ್ಬಿಯಲ್ಲಿ ನೀರೆಲ್ಲೂ ಇರಬಾರ್ದು, ಚೆನ್ನಾಗಿ ಬಟ್ಟೆಯಿಂದ ಕ್ಲಾತಿಂದ ಒರೆಸ್ಬಿಟ್ಟು ಇದನ್ನು ಮಾದಲಿ ಹಾಕಿಬಿಟ್ಟು ಏರ್ ಕಂಟೈನರ್ ಮುಚ್ಚಳದಿಂದ ಮುಚ್ಚಿ ಮುಚ್ಚಿಬಿಟ್ಟು ಇಡಬೇಕು. ಒಂದು ತಿಂಗಳ ಮಟ್ಟನೂ ಇಟ್ಟರೂ ಇದು ಕೆಡೋದಿಲ್ಲ. ಸೊ ಹೇಗೆ ತಿನ್ನಬೇಕು ಅಂದರೆ ಒಂದು ಪ್ಲೇಟಿಗೆ ಮಾದಲಿ ಹಾಕ್ಬಿಟ್ಟು ಕರ್ದಿರೋ ತುಪ್ಪ ಮತ್ತು ಹಾಲು ಹಾಕ್ಕೊಂಡ್ಬಿಟ್ಟು ತಿನ್ನಬೇಕು, ತುಂಬ ರುಚಿಯಾಗಿರುತ್ತೆ. ಸೊ ಮಿಕ್ಸ್ ಆದಮೇಲೆ ನೋಡಿ ಲಾಸ್ಟಲ್ಲಿ ನಮ್ಮ ತಾಯಿ ಓಮ್ ಅಂತ ಬರೀತಾ ಇದ್ದಾರೆ. ಸೊ ದೇವ್ರಿಗೆ ಮೊದಲನೇ ತುತ್ತು ಅಂತ ಹೇಳಿ ಮತ್ತು ಜಾಸ್ತಿ ಮಾದಲಿ ಆಗಲಿ ಅಂತ ಹೇಳಿ ಇದೇ ಥರ ಬರೆಯೋದು. ಸೊ ಮಾದಲಿ ಹೇಗನ್ನಿಸ್ತು? ನೀವು ನಿಮ್ಮ ಮನೇಲಿ ಟ್ರೈ ಮಾಡಿ, ನಿಮ್ಮ ಫ್ಯಾಮಿಲಿ ಮೆಂಬರ್ ಜೊತೆಗೆ ಎಂಜಾಯ್ ಮಾಡಿ. ಮತ್ತೊಂದು ವಿಡಿಯೋ ಜೊತೆಗೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye, see you ಮತ್ತು ನಮಸ್ಕಾರ.
ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ.
ವಂದನೆಗಳು.